ಜಿಬಿಟಿಕ್ಯೂಎಲ್ ಸಮುದಾಯದ ಪರವಾಗಿರುವ ಇರೈವಿ ಚಾರಿಟಬಲ್ ಟ್ರಸ್ಟ್ ಮತ್ತು ನಮ್ಮ ಬೆಂಗಳೂರು ಆಶ್ರಯದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಪ್ರಥಮ ಆವೃತ್ತಿಯ ಎಲ್ಜಿಬಿಟಿಕ್ಯೂ ಇಕ್ವಾಲಿಟಿ ಪ್ರೈಡ್ ಮ್ಯಾರಥಾನ್ ಅನ್ನು ಉದ್ಘಾಟಿಸಿದರು.
ಈ ಒಂದು ವಿಶೇಷವಾದಂಥ ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ನಮ್ಮ ಏನು ತೃತೀಯ ರಂಗ ಅಂತ ಹೇಳ್ತೀವಿ, ತೃತೀಯ ಲಿಂಗ ಜೊತೆಯಲ್ಲಿ LGBT community ಏನಿದೆ, ಅವರ ಒಂದು ವಿಷಯದಲ್ಲಿ ಅವರ ಪರವಾಗಿ ಜಾಗೃತಿಯನ್ನು ಮತ್ತು ಅವರ ಜೀವನದಲ್ಲಿ ಅವರಿಗೆ ಸಮಾನ ಅವಕಾಶಗಳು ಮತ್ತು ನ್ಯಾಯ ಸಿಗುವಂಥದ್ದಕ್ಕೆ ಪ್ರಯತ್ನ ಮಾಡುವಂಥ ಒಂದು ಕಾರ್ಯಕ್ರಮದ ಏನು ಐರವಿ ಸಂಸ್ಥೆಯವರು ಮತ್ತು ಇನ್ನಿತರ ಹಲವಾರು ನಮ್ಮ ಬೆಂಗಳೂರು ಮತ್ತು ಇನ್ನಿತರ ಹಲವಾರು ಸಂಸ್ಥೆಗಳು ಸೇರಿ ಈ LGBTQ ಮ್ಯಾರಥಾನನ್ನು ಕೂಡ ಆಯೋಜನೆ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಪ್ರಾರಂಭ ಇವತ್ತು ಮಾಡಿದ್ದಾರೆ. ಭಾಳ ಸಂತೋಷ. ವೇದಿಕೆ ಮೇಲೆ ಭಾಳಷ್ಟು ಎಲ್ಲ ಗಣ್ಯರೆಲ್ಲ ಇದ್ದಾರೆ.
We are from Iraivi LGBT Charitable Trust. We are here to prevent and protection cause for next generation. Transgenders and LGBT communities should protect. They should not be as a slave or refugees in the city. In our own country, they are being as a refugees without education and job. So we want to prevent them and protect them, at least for next generation, youngsters. We should them give them lot of opportunities to overcome. So we are here to educate and aware, to give awareness between parents and kids, also with the society and LGBT community. So we have to build the bridge. Parents should understand the kids.
ನಮ್ಮ ಏನು ಇರೈವಿ ನಮ್ಮದು LGBTQ trust ನಾವು ಏನು ಓಪನ್ ಮಾಡಿದ್ವಿ, ಚಾರಿಟಬಲ್ ಟ್ರಸ್ಟ್ನ, ಈ ಒಂದು ನಮ್ಮ ಕಮ್ಯುನಿಟಿಗೆಲ್ಲ ಗೇ ಕಪಲ್ಸ್ಗಾಗಿರ್ಬೋದು, ಟ್ರಾನ್ಸ್ಮೆನ್ಗಾಗಿರ್ಬೋದು, ಜೆಂಡರ್ ಯಾವುದೇ ನಮ್ಮ ಕಮ್ಯುನಿಟಿ
ಈ LGBTQ ಅಂತ ಈ ಕನ್ನಡದಲ್ಲಿರೋ ಪೀಪಲ್ಗೆ ಗೊತ್ತಾಗಬೇಕಂತ ಇವು ಇರೈವಿ ಟ್ರಸ್ಟ್ನ ಇಲ್ಲಿ ಓಪನ್ ಮಾಡಿದ್ದೀನಿ.
ಮಾಡಿದ್ವಿ, ಬೆಂಗಳೂರಲ್ಲಿ.
ನಾರ್ಮಲ್ ಪೀಪಲ್, LGBTQ people ಎಲ್ಲ ಒಂದೇ ಈಕ್ವಲ್ ಅಂತ ಅರ್ಥ ಮಾಡ್ಕೊಳ್ಳೋಕೆ ಇಷ್ಟೊಂದು ಈವೆಂಟ್ ನಾವು ಈಗ ಮಾಡಿದ್ದೀನಿ.
ನಾವು ಇವತ್ತು ಏನು ಲಾಂಚ್ ಮಾಡ್ತಾ ಇದೀವಿ, ನಮ್ಮ ಇರೈವಿ ಫೌಂಡೇಶನ್ನ ಗ್ರ್ಯಾಂಡಾಗಿ ಲಾಂಚ್ ಮಾಡ್ತಾ ಇದೀವಿ. ಏನು ಉದ್ದೇಶ ಅಂತಂದ್ರೆ ಎಜುಕೇಷನ್ ಮತ್ತು ನಮ್ಮ ಮಂಗಳಮುಖಿ, ನಮ್ಮ ಒಂದು ಟ್ರಾನ್ಸ್ ಕಮ್ಯುನಿಟಿಗೆ, ಟ್ರಾನ್ಸ್ ಎಲ್ಲ LGBT ಕಮ್ಯುನಿಟಿಗಳಿಗೂ ಒಂದು ಉದ್ಯೋಗ ಸಿಗಬೇಕು ಅನ್ನೋ ಒಂದು ಇದಕ್ಕೆ, ಮತ್ತೆ ಚೈಲ್ಡ್ ಅಬ್ಯೂಸ್ ಆಗ್ತಾ ಇರೋದ್ರಿಂದ ಅದ್ರ ಬಗ್ಗೆ ಕೂಡ ನಾವೆಲ್ಲನೂ awareness ಕೊಡ್ಬೇಕು ಅಂತ ಇದ್ ಮಾಡ್ತಾ ಇದೀವಿ.
ಮತ್ತೆ ಮುಖ್ಯವಾಗಿ ಇದು ಏನೋ ಈಗ ನಾವು ಇದು ಸ್ಟಾರ್ಟ್ ಮಾಡಿದ್ದೀನಿ ಅಂತ, ಇಲ್ಲಿ ನಾರ್ಮಲ್ ಪೀಪಲ್, LGBT people ಎಲ್ಲ ಸೇರಿಸಿ ಒಂದಾಗಿ ಒಂದು ಮಾರಥಾನ್ ಕನೆಕ್ಟ್ ಮಾಡಿದ್ದೀನಿ ನಾವು ಇಲ್ಲಿ. ಆ ಮಾರಥಾನ್ ಅಲ್ಲಿ ಟ್ರಾನ್ಸ್ಜೆಂಡರ್ಸು, ಗೇ, ಲೆಸ್ಬಿಯನ್, LGBTQ ಅಲ್ಲಿ ಯಾವ ಯಾವ ಇದು ಬರುತ್ತೆ ಎಲ್ಲ, ಮತ್ತೆ ನಾರ್ಮಲ್ ಪೀಪಲ್, ಬೈಸೆಕ್ಸುವಲ್ ಎಲ್ಲ ಒಂದು ಸೇರಿಸಿ ಮಾರಥಾನ ನಾವು ಕನೆಕ್ಟ್ ಮಾಡಿಕೊಂಡಿದ್ದೀನಿ. Please welcome all.
November 9th ನಾವೆಲ್ಲ ಏನು ಅನ್ಕೊಂಡಿದೀವಿ, ಇನ್ನೂ ದೊಡ್ಡ ಮಟ್ಟವಾಗಿ 10,000 ಪೀಪಲ್ ನಮ್ಮ ಕಮ್ಯುನಿಟಿ ಎಲ್ಲೆಲ್ಲಿದ್ದಾರೆ ಅವ್ರನ್ನೆಲ್ಲ ನಾವು ಒಂದು ಒಗ್ಗೂಡಿ ನಾವು ಇದೊಂದು ಮಾತನ್ನ ನಾವು ಇದು ಮಾಡಬೇಕು ಅಂತ ಇದು ಮಾಡ್ತಾ ಇದೀವಿ. ಅಂದ್ರೆ ಪ್ರೈಡ್ನ ನಾವು ಅದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು. ಬಟ್ ಏನು ಮೆಸೇಜ್ ಅಂತಂದ್ರೆ, ನಮ್ಮ ಕಮ್ಯುನಿಟಿಗಳಿಗೆ ಎಲ್ಲೆಲ್ಲಿ ಡಿಸ್ಕ್ರಿಮಿನೇಷನ್ ಆಗ್ತಾ ಇದೆ, ಅವ್ರಿಗೆಲ್ಲ ದೌರ್ಜನ್ಯಗಳಾಗ್ತಾ ಇದೆ, ಅವ್ರಿಗೆಲ್ಲ ನಾವು ಇರೈವಿ ಟೀಮ್ ನಮ್ ಏನಿದೆ, ನಾವು ಇರೈವಿ ಟೀಮ್ ಆಗಿ ಏನಿದೀವಿ ನಾವು ಅವ್ರಿಗೆ ಒಂದು ಏನೋ ಒಂದು ಸೊಲ್ಯೂಷನ್ ಕೊಡಬೇಕು. ಅವ್ರಿಗೊಂದು ಮುಂದಿನ ಫ್ಯೂಚರ್ಗೆ, ಒಂದು ಮುಂದಿನ ಫ್ಯೂಚರ್ ಮನೆಯಿಂದ ಬರೋವಂಥ ಕಷ್ಟಪಡುವಂಥ ನಮ್ಮ ಕಮ್ಯುನಿಟಿಗಳಿಗೆ ಅವ್ರಿಗೊಂದು ರಿಲೀಫ್ ಸಿಗುವಂಥ ಮಟ್ಟಿಗೆ ನಾವು ಮಾಡಬೇಕು ಅಂತ ನಾವು ಇದು ಮಾಡ್ತೀವಿ.
ಮತ್ತೆ ಇಲ್ಲಿ ನೀವು ನೋಡಿದ್ರೆ ಅದು ಟ್ರಾನ್ಸ್ಜೆಂಡರ್ಸು, LGBT community ಪಿಚ್ಚ ಕೇಳೋದು, ಪ್ರಾಸ್ಟಿಟ್ಯೂಷನ್ ಮಾಡೋದು, ಆ ಥರನೇ ನೋಡಿದ್ಯಾ. ಮತ್ತೆ ನಾವು ಹಂಗೆ ಇಲ್ಲ, ನಾವೆಲ್ಲ ಒಂದೇ ಅಂತ ನಾವೆಲ್ಲ ಕೆಲ್ಸಕ್ಕೆ ಹೋಗ್ತೀನಿ, ಓದಿದ್ದೀನಿ, ಎಲ್ಲ ಅರ್ಥ ಮಾಡಿಕೊಳ್ಳೋಕೆ ಈ ಈಕ್ವಾಲಿಟಿ ಪ್ರೈಡು ನವೆಂಬರ್ 9th start ಮಾಡಿದ್ದೀನಿ ನಾವು. ಅದಕ್ಕೆ ಲಾಂಚಿಂಗ್ ಈಗ ಮಾಡಿದ್ದೀವಿ. ಸೊ ಕನ್ನಡ ಪೀಪಲ್ ಅಂತ India, total India people, all people is welcome. Thank you.